Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇಲ್ಲಿ ಭಿನ್ನರಾಶಿಗಳ ಇಳಿಕೆ ಕ್ರಮದಲ್ಲಿ ಬರೆಯುವುದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ಅಂಶಗಳು ಸಮ ಇದ್ದಾಗ ನೋಡ್ತಾ ಹೋಗಬೇಕು. ಇಲ್ಲಿ ಒಂಬತ್ತನೇ ಒಂದು, ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು 19ನೇ ಒಂದು, ಏಳನೇ ಒಂದು, ಅದೇ ರೀತಿಯಾಗಿ ಮೂರನೇ ಒಂದು ಇದೆ. ಇದರಲ್ಲಿ ದೊಡ್ಡದು ಯಾವುದು, ಚಿಕ್ಕದು ಯಾವುದು ಅಂತ ತಮಗೆ ಕನ್ಫ್ಯೂಸ್ ಆದರೆ ಹೇಳ್ತಾ ಹೋಗ್ತೀನಿ ನೋಡಿ. ಇಲ್ಲಿ ಏನು ಅಂಶದಲ್ಲಿ ಅಂಶಗಳೆಲ್ಲವೂ ಸಮ ಇದ್ದವು, ಛೇದಗಳಲ್ಲಿ ಯಾವುದು ಚಿಕ್ಕದಾಗಿದೆಯೋ ಅದು ದೊಡ್ಡದು ಆಗುತ್ತೆ. ಅಂದರೆ ಇಲ್ಲಿ ಮೂರನೇ ಒಂದು ಇದು ದೊಡ್ಡದು, ಸಂಪೂರ್ಣ ದೊಡ್ಡದಾಗಿರುತ್ತೆ. ತದನಂತರ ಏಳನೇ ಒಂದು, ಆಮೇಲೆ ಒಂಬತ್ತನೇ ಒಂದು ಮತ್ತು ಫೈನಲ್ ಆಗಿ 19ನೇ ಒಂದು, ಇವೆಲ್ಲ ಚಿಕ್ಕ ಸಂಖ್ಯೆಗಳಾಗ್ತವು. ಹಾಗಾದರೆ ಇಲ್ಲಿ ನೋಡೋಣ, ಮೊದಲನೇದಾಗಿ ಇಳಿಕೆ ಕ್ರಮ ಅಂದಾಗ ದೊಡ್ಡದನ್ನು ಮೊದಲು ಬರೀಬೇಕಾಗುತ್ತೆ. ಸೊ ನೋಡ್ಬೋದು ತಾವು ಕೂಡ ಇಲ್ಲಿ ಮೊದಲನೇದಾಗಿ ಯಾವುದು ಅಂದರೆ ಇಲ್ಲಿ ನೋಡ್ಬೋದು ಮೂರನೇ ಒಂದು, ನೆಕ್ಸ್ಟು ಇಲ್ಲಿ ಏಳನೇ ಒಂದು, ಅದೇ ರೀತಿಯಾಗಿ ಒಂಬತ್ತನೇ ಒಂದು, ಕೊನೆಯದಾಗಿ 19ನೇ ಒಂದು. ಈ ರೀತಿಯಾಗಿ ನಾವು ಇಲ್ಲಿ ಇಳಿಕೆ ಕ್ರಮದಲ್ಲಿ ಭಿನ್ನರಾಶಿಗಳ ಇಳಿಕೆ ಕ್ರಮವನ್ನು ಬರೀಬೇಕು. ಇದು ಸಂಪೂರ್ಣ ದೊಡ್ಡದು ಮೂರನೇ ಒಂದು, ತದನಂತರ ಏಳನೇ ಒಂದು, ಒಂಬತ್ತನೇ ಒಂದು ಹಾಗೂ 19ನೇ ಒಂದು. ಸೊ ಇವುಗಳಲ್ಲಿ ಚಿಕ್ಕದು ಯಾವುದಪ್ಪ ಅಂದರೆ ಇಲ್ಲಿದೆಯಲ್ಲ 19ನೇ ಒಂದು, ಇದು ಸಂಪೂರ್ಣ ಚಿಕ್ಕದಾಗುತ್ತೆ. ಅಂದರೆ ಅಂಶಗಳು ಸಮ ಇದ್ದಾಗ ಛೇದಗಳಲ್ಲಿ ಯಾವುದು ದೊಡ್ಡದಿರ್ತದಲ್ಲ ಅದು ಚಿಕ್ಕದಾಗುತ್ತೆ, ಇನ್ನು ಛೇದದಲ್ಲಿ ಯಾವುದು ಚಿಕ್ಕದಿರುತ್ತೆ ಅದು ದೊಡ್ಡದಾಗುತ್ತೆ ಅನ್ನೋದನ್ನು ತಾವು ತಿಳ್ಕೊಳ್ಬೇಕು.